ಅಮ್ಮ ಏನ್ ಕೆಲಸ ಮಾಡ್ತಾರೆ?
ಅಮ್ಮ ಪೊಲೀಸು.
<laughs> ಹೌದಾ? ಓಕೆ. ಮೇಡಮ್ ಹೆಸರೇನು ನಿಮ್ದು? ಓಕೆ. ಯಾವ ಡಿಪಾರ್ಟ್ಮೆಂಟ್ ವರ್ಕ್ ಮಾಡಿ? ಓಕೆ. ಇವಾಗ ಇವತ್ತು ರಜಾ ಇದೆ ಅಂತ ಕರ್ಕೊಂಡ್ ಬಂದಿದ್ರಾ ಮಗನ್ನ?
ಇಲ್ಲ, ನಾನು ಎಲೆಕ್ಷನ್ ಡ್ಯೂಟಿಗೆ ಡೆಪ್ಯೂಟ್ ಆಗಿದ್ದೀನಿ ಇಲ್ಲಿ ಶಿವಮೊಗ್ಗಗೆ, ಫ್ರಮ್ ಬ್ಯಾಂಗ್ಳೂರ್.
ಓಕೆ. ಓ ಓಕೆ, ಬ್ಯಾಂಗ್ಳೂರಿಂದ ಬಂದು ಫಸ್ಟ್ ಟೈಮ್ ಮೇಡಮ್ ಇಲ್ಲಿಗೆ ಬರ್ತಾ ಇರೋದು?
Shivamogga first time election duty.
Okay, ಹೇಗಿದೆ ಶಿವಮೊಗ್ಗ ಹಾಗಾದ್ರೆ? Okay, thank you. ಹಾಂ ಸರ್, ಇವಾಗ ನೀವು ಹೇಳ್ತಾ ಇದ್ರಿ ಆನೆಗಳಿಗೆ ಏನಾದರೂ ಕಲೆ ಆಗಿದ್ರೆ ಗೊತ್ತಾಗುತ್ತೆ, ಮತ್ತೆ ಅವು ಏನಾದರೂ ಪುಂಡಾನೆ ಜೊತೆ ಹೊಡೆದಾಡಿದ್ರೆ ಗೊತ್ತಾಗುತ್ತೆ ಅಂತ, ಮಾರ್ಕ್ ಇರುತ್ತೆ ಅಂತ ಹೇಳಿ. ನೀವು ಹಿಂದಿನ ದಿನ ಸ್ನಾನ ಮಾಡ್ಬೇಕಾದ್ರೆ ಅಷ್ಟು ಅಬ್ಸರ್ವ್ ಮಾಡಿ ಕಳ್ಸಿರ್ತೀರಾ? ಇವಾಗ ಒಂದ್ ರೀತಿಯಾಗಿ ಮಕ್ಕಳಿಗೆ ಸ್ನಾನ ಮಾಡಿಸ್ತಾರ ಅಮ್ಮಂದಿರು, ಎಲ್ಲ ನೋಡ್ತಾರಲ್ಲ ಆ ರೀತಿಯಾಗಿ A to Z.
ಈಗ ನಾವು ಕಾಡಿಗೆ ಇವತ್ತು ಬಿಟ್ಟು ಬಂದಿರ್ತೀವಿ, ಮತ್ತು ನಾಳೆ ಹೋದಾಗ ನಾವು ಫಸ್ಟ್ ಆನೆ ಸಿಕ್ಕಿದಾಗ ನಾವು ನೋಡ್ಕೊಳ್ಳೋದೇ ಅದು, ಸುತ್ತಮುತ್ತ ಏನಾರು ಆಗಿದೆಯಾ, ಕಾಡಾನೆ ಏನಾರು ಬಂದು ಗಾಯ ಗೀಯ ಮಾಡಿದ್ಯಾ, ಗುದ್ದಾಡಿದಾವ ಅಂತ ನೋಡ್ಕೊಳ್ತೀವಿ.
ಹ್ಮ್. ಓಕೆ.
ಏನೂ ಇಲ್ಲ ಅಂದರೆ ಬಿಚ್ಕೊಂಬರ್ತೀವಿ.
ಆ ಹ್ಮ್
ಹಾಗೇನಾರು ಇದ್ದಾಗ ಗಾಯ ಗೀಯ ಆಯಿತು ಅಥವಾ ಫೈಟಿಂಗ್ ಏನಾರು ಆಗಿ ಏನಾರು ಮಾರ್ಕ್ ಆಗಿದ್ದರೆ ಆಯಿತು ಪುಟ್ಟ ಅಲ್ಲಿಂದ ಮುಟ್ಟು.
ಹ್ಮ್
ಆವಾಗ ಬಂದು ನಮ್ಮ ಇಲ್ಲಿ ಆನೆಗಳಿಗೆ ನಮ್ಮ ಇಲಾಖೆ ಜಮೇದಾರ್ ಅಂತಿರ್ತಾರೆ, ಅವ್ರಿಗೆ ತಿಳಿಸ್ತೀವಿ.
ಹ್ಮ್ ಹ್ಮ್
ಅವರು ನಮ್ಮ ವೆಟ್ನರಿ ಡಾಕ್ಟರ್ ಇರ್ತಾರೆ ಕ್ಯಾಂಪಲ್ಲಿ, ಅವರಿಗೆ ತಿಳಿಸ್ತಾರೆ, ಅವ್ರು ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಮ್ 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 ಹಾಂ ಓಕೆ. ಇವಾಗ ಈ ಆನೆಗಳಲ್ಲಿ ಏನಾದ್ರು ಮಾರ್ಕ್ ಮಾಡ್ಕೊಂಡಿದ್ಯಾ ಹೇಗೆ, ಏನು ಇದ್ರಲ್ಲಿ ಏನಾದ್ರು ನೋಡ್ಬೋದಂದ್ರೆ ಯಾವುದು ಸರ್?
ಇಲ್ಲ, ಇದಕ್ಕೆ ಇಲ್ಲೊಂದು ಮಾಡ್ಕೊಂಡಿದ್ದೆ ನೋಡಿ ನಾನು.
ಯಾವಾಗ ಮಾಡ್ಕೊಂತು, ಯಾವ ಸಂದರ್ಭದಲ್ಲಿ?
ಇದು ಒಂದು 15 ದಿವಸ ಆಯ್ತು ಇದು ಮಾಡಿಕೊಂಡು.
ಅಯ್ಯೋ. ಓಕೆ, ಏನ್ ಮಾಡ್ಕೊಂಡಿದ್ದು ಸರ್?
ಅವಾಗ ಒಂದು ಕಾಡಾನೆ ಜೊತೆ ಸೇರಿಕೊಂಡು ಇವು ಅಂದರೆ ಈ ಮರಿಗಳಿಗೆಲ್ಲ ಈ ರೀತಿ ಆಗಿದೆಯಲ್ಲ ಇದೆಲ್ಲ,
ಹ್ಮ್. ಇಲ್ಲಿ ಇಲ್ಲಿ. ಹ್ಮ್
ಅವು ಮರಿಗಳ ಜೊತೆ ಆಟ ಆಡ್ಲಿಕ್ಕೆ ಬರ್ತಾವ ಅಥವಾ ಇದು ಆಟ ಆಡಕ್ಕೆ ಹೋಗತ್ತೆ. ಅವಾಗ ಸುಮ್ಮನೆ ಫ್ರೆಂಡ್ಲಿಯಾಗಿ ಆ ಕಡೆ ಈ ಕಡೆ ದಬ್ಬಾಡ್ತಾವಲ್ಲ, ಅವಾಗ ತಾಗಿರುತ್ತೆ ಅದ್ರ ಟಸ್ಕು.
ಹ್ಮ್. ಓಕೆ.
ಅದು ಸೀರಿಯಸ್ಲಿ ಹೊಡಿಬೇಕು ಅಂದರೆ ತುಂಬ ಡೀಪ್ ಹೋಗುತ್ತೆ, ದೊಡ್ಡ ಗಾಯ ಆಗುತ್ತೆ.
ಹ್ಮ್. ಓಕೆ. ಹಾಂ ಹಾಂ. ಮೇಜರ್ ಇಶ್ಯೂಸ್ ಆದ್ರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಲೇಬೇಕು.
ಹೌದು ಹೌದು.
ಈ ಥರ ಸಣ್ಣ ಪುಟ್ಟದಾದ್ರೆ?
ಇವೆಲ್ಲ ಸಣ್ಣ ಪುಟ್ಟದವು, ಇವಕ್ಕೆಲ್ಲ ಆಯಿಲ್ಮೆಂಟ್ ಇರುತ್ತೆ, ಅರ್ಶಿನ ಪುಡಿ ಇರುತ್ತೆ, ಅವನ್ನೆಲ್ಲ ಹಚ್ಚಿ ನಾವೇ ಮಾಡ್ತೀವಿ.
ಹಾಂ.
ಆದರೂ ಅವ್ರಿಗೆ ತಿಳಿಸೋದನ್ನ ತಿಳಿಸ್ಲೇಬೇಕು.
ಆನೆಗಳಿಗೆ ಯಾವ ಪ್ರಾಣಿ ಅಪಾಯ ಮಾಡ್ತವೆ? ಆನೆಗಳಿಗೆ ಆನೆನೇ ಅಪಾಯ ಮಾಡೋದಾ?
ಆನೆಗಳಿಗೆ ಆನೆಗಳೇ ಅಪಾಯ ಮಾಡ್ತವೆ ಅಂದರೆ ಸಿಂಹಗಳು ಮಾಡ್ತವೆ, ಬಟ್ ನಮ್ಮಲ್ಲಿ ಇಲ್ಲ ಸಿಂಹಗಳು
ಹಾಂ ಹಾಂ. ಓಕೆ, ಸಿಂಹ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಸಿಂಹ ಅಂತೂ ಇಲ್ಲ ಬಿಡಿ, ಝೂ ಅಲ್ಲಿದ್ದಾವೆ.
ಇಲ್ಲ,
ಅದರ್ವೈಸ್ ಆನೆಗಳಿಗೆ ಕಾಡಾನೆಯಿಂದಲೇ ಆ ಎಫೆಕ್ಟ್ ಆದ್ರೆ ಆಗ್ಬೇಕು.
ಕಾಡಾನೆನೇ ಎಫೆಕ್ಟ್. ಹೌದು,
ಇವೇನಾದ್ರೂ ತರ್ಚ್ಕೊಳ್ಳೋದು, ಇವಾಗ ಯೂಶಲಿ ಇಲ್ಲಿ ತೋಟ ಅಂತ ಬಂದಾಗ ಎಂತ ಸೋಲಾರ್ ತಂತಿ ಬಿಟ್ಟಿರ್ತಾರೆ, ಇವು ಗೊತ್ತಾಗಲ್ಲ. ಅದೇನಾರ ಎಫೆಕ್ಟ್ ಆಗುತ್ತಾ ಇದಕ್ಕೆ ದಾಟ್ಬೇಕಾದ್ರೆ ಹೋಗ್ಬೇಕಾದ್ರೆ ಹೇಗೆ?
ಕೆಲವೊಂದು ಆನೆಗಳಿಗೆ ಈಗ ಜಮೀನಿಗೆ ಅಂತೇಳಿ ಕರೆಂಟ್ ಗಿರೆಂಟ್ ಬಿಟ್ಟಿರ್ತಾರೆ.
ಹ್ಮ್.
ಅಂಥ ಟೈಮಲ್ಲಿ ಅದು ತಾಗ್ದಾಗ ಕೆಲವೊಂದು ಡೆತ್ ಆಗ್ತವೆ.
ಓಕೆ.
ಕಾಡಾನೆಗಳಿಗೆ ಗೊತ್ತಾಗಲ್ಲಲ್ಲ, ತಂತಿ ಗಿಂತಿ ತಾಗ್ದಾಗ ಶಾಕ್ ಹೊಡೆದು ತೀರೋಗ್ತವೆ.
ಹ್ಮ್ ಹ್ಮ್. ಇವು ಗೊತ್ತಾಗುತ್ತಾ?
ಅದು ಇವಕ್ಕೆ ಇವು ಗೊತ್ತಾಗತ್ತೆ ಸಾಮಾನ್ಯವಾಗಿ.
ಕಾಡಾನೆಗಳಿಗೆ ಗೊತ್ತಾಗಲ್ಲ, ಇವಕ್ಕೆ
ಒಂದ್ಸರಿ ಈಗ ಐಬೆಕ್ಸ್ ಅಥವಾ ಸೋಲಾರ್ ಅಂತ ಹೇಳಿದ್ರಲ್ಲ, ಅದರಲ್ಲಿ ಒಂದ್ಸರಿ ಟಚ್ ಮಾಡಿಸ್ಕೊಂಡು ಇದಕ್ಕೆ.
ಹ್ಮ್ ಫೀಲ್ ಆದ್ರೆ.